ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಅವೆಲ್ಲ ಮೊಳಕೆ ಆಗಿದಾವಲ್ಲ, ಕಾಳಲ್ಲ.
ಹಾಂ,
ಮೊಳಕೆ ಆಗವೆ.
ಹ್ಞೂ
ಕಡಿತಾವೆ.
ಇಟ್ಕೊಂಡೋಗ್ರೆ ಎರಡು
ಅದು ನಾಲ್ಕು ದಿವಸ ಆದ್ಮೇಲೆ ಹೊಡೆದಿದ್ದೀಯ, ಹಾಕಿ ನಾಲ್ಕು ದಿವಸಕ್ಕೆ. ಹಾಂ, ಒಂದು ವಾರ ಬಿಡ್ಕೊ ಹೊಡಿಬೇಕಾಯ್ತಾ? ನಾಲ್ಕು ದಿವಸ ಐದು ದಿವಸನೇ ಆಯ್ತು ಬಿಡು ನೆನ್ನೆಗೆ. ಅದು ಹೊಡೆದಿದೆಯಾ ಎಲ್ಲೋ ಅಂದ್ಕೊಂಡಿದ್ದೆ ನಾನು. ಮಳೆ ಬೇರೆ.
ಹಿಂಗೆ ಎಲ್ಲಿಂದ ತಂದಿದ್ದು ಇದನ್ನು?
Forest department.
ಎಲ್ಲಿ?
ಗೌರಾಪುರ.
ಗೌರಪುರ. ಯಾವ್ಯಾವ ಗಿಡ ತಂದಿದ್ದೀರಿ?
teek,
ಹಾಂ,
ಹೆಬ್ಬೇವು, ಸಿಲ್ವರು,
ಹೆಬ್ಬೇವು, ಆಮೇಲೆ ಸಿಲ್ವರು. ಹಾಂ
ಸೀತಾಫಲ,
ಹಾಂ
ಕೊಂಡ ಮಂಡ
ಹಣ್ಣಿನ ಗಿಡಗಳು,
ಜೀವನದಲ್ಲಿ ಇದೇ ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ ಇರ್ತಿತ್ತು. ಅವ್ರು ಪುಟ್ಟಿಯ ತಂದು ಎತ್ತಲಿಲ್ಲಲ್ಲ ಅವನು.
ಜಾಕಾಯಿ ಗಿಡಗಳು ಬೇಕಲ್ಲಪ್ಪ.
ಹಾಂ,
ಹಾಂ.
ಇನ್ನೇನಾರು ಬೆಳ್ಳಗಿರೋದಿದ್ದು ನೀನು ಹೆಂಗೆ ಮಾಡೋನು ನಾನು?
ಇವ್ರ ಮಧ್ಯಕ್ಕೆ ನಾಲ್ಕು ಗಿಡಕ್ಕೆ ಮಧ್ಯಕ್ಕೆ ಒಂದು ಒಂದು ಜಾಕಾಯಿ ಹಾಕ್ಬೇಕು.
ಇದೇ ಕರಿಯಮ್ಮ, ಆ ಕರಿಯಮ್ಮ ಇದ್ದಿತ್ತವನ ಕೆಲಸ ಮಾಡಲ್ಲ ಅಂತಾನೆ.
ಹಣ್ಣಿನ ಗಿಡ ಇಲ್ವಾ?
ಹಾಂ,
ಹಣ್ಣಿನ ಗಿಡ.
ಗಿಡ ಇಲ್ಲ,
ಸೀಬೆಹಣ್ಣು ಇದ್ದ ಕಣಪ್ಪಾಜಿ, ಸೀಬೆಹಣ್ಣು
ಹಾಂ
ಸೀಬೆ ಹಣ್ಣಿನ ಗಿಡ ಅವೆಲ್ಲ ನಾಟಿ ಅಲ್ಲ, ಫಾರಮ್.
ಗಿಡ
ಇವು ನಾಟಿ ಗಿಡಗಳು, ಫಾರಮ್ ಗಿಡಗಳು ಬೇಕು.
ಹಾಂ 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 ಹಾಂ
ನಾಟಿ ಇರೋದು.
ದನಿ ಗೊಬ್ಬರ ಹಾಕಿದ್ದೀನಿ.
ಹಾಂ.
ಆ ಗುಣಿಗೊಳಗೆ ನೆಡೋದು ಈಗ ಅವೆಲ್ಲ ವಸ್ತುವೆ. ಸೈಡಲ್ಲೆಲ್ಲ ಒಸ್ತಿ ಗುಂಡಿ ಹೊಡೆದೆಲ್ಲ ಗಿಡಗಳೆಲ್ಲ ಗುಂಡಿ ಹೊಡೆದಿರೋದು.
ಈಗ ಅಡಿಕೆ ಮರದಲ್ಲಿ ಮಧ್ಯೆ ನೆಟ್ಟರೆ ತುಂಬ ಒತ್ತಾಗಲ್ವಾ?
ಇಲ್ಲಿ ನೆಟ್ಟಿ ನೋಡಿಲ್ಲಿ ಗಿಡ ಒಂದು ನಿನ್ನೆ ಒಂದು ಮೂರು ಗಿಡ
ಹ್ಞೂ.
ಮಧ್ಯ ಅಲ್ಲಿಗೆ.
ನೀನು ಸಾಯಂಕಾಲ ಫೇಸ್ಬುಕ್ಕು ವಾಟ್ಸಪ್ಪಲ್ಲಿ ಹಾಕು.
ಯಾವ ಊರು?
ಅಂಬ್ರನಾರಾಯಣಪುರ,
ಎಲ್ಲಿಂದ ತಂದಿದ್ದೀ ಇವನ್ನೆಲ್ಲನೂ?
ಭದ್ರಾವತಿ, ಗೌರಾಪುರ.
ಹಾಂ ಹಾಂ ಹಾಂ. ಹೆಂಗೆ ಹಾಕ್ಕೊಟ್ರು ನಿಮಗೆ?
ನಮಗೆ ಮೂರು ರೂಪಾಯಿ ಒಂದು ಗಿಡ.
ಒಂದು ಗಿಡ ಮೂರು ರೂಪಾಯಿ.
ಹ್ಞೂ.
ಈ ಇವತ್ತು ಯಾವುದೇ ತಂದಿದ್ದೀರಾ?
ರಾಮ ಹೆಬ್ಬೇವು, ಸಿಲ್ವರು, teek,
ಹಾಂ ಹಾಂ teek. ಹಾಂ
ಸೀತಾಫಲ,
ಹಾಂ ಹಾಂ ಹಾಂ. ಅಷ್ಟೇ.
ಹ್ಞೂ,
ಸರಿ ಸರಿ ಸರಿ.
ನೇರಳೆ ಒಂದು.
ಹಾಂ
ನಮ್ಮನ್ನು ಅದ್ರೊಳಗೆ ಬರ್ತಲ್ಲ ಬಜೆ ಗೆಡ್ಡೆ
ಹಾಂ.
ಎಷ್ಟು ಗಟ್ಟಿ ಇರುತ್ತೆ ಗೊತ್ತಾ? ನೀನು ಎರಡು ವರ್ಷ ಇಟ್ಟರು ಕೊಳೆಯಲ್ಲ ಅದು.
ಹ್ಞೂ
ಕೃಷ್ಣ ಗೆಡ್ಡೆ ಮಧ್ಯೆ ಬರುತ್ತೆ ನೋಡು ಅದು. ಇಲ್ಲಿ ಹಾಕಿದ ಬದಿನ ಮೇಲೆ ಶುಂಠಿ ಹಾಕಿದ್ನಲ್ಲ ಅವಾಗ, ಅವೇ ಬಿತ್ತನೆ ಇಲ್ಲಿ ಇವೆಲ್ಲ.
ಹಾಂ ಹಾಂ.
ಆ ನಾಯಿ ಮನೆಗೈತೆ, ಆ ನಾಯಿಗೆ ಹೋಗ್ಬಿಟ್ಟು ಕುದಿಯಕ್ಕೆ ಹೋಗೋಣ ಗಾಡೀಲಿ. ಬೈಕಲ್ಲಿ ಬರೋನು ಹತ್ತಿಸ್ಕೊ ಬರ್ಲಿ ಅವು.